ವಿಠ್ಠಲ್ ಗೌಡನನ್ನ ಕೊಂಡ್ಗಣಕ್ಕೂ ಆಗಿಲ್ಲ ಬೆದರ್ಸಕ್ಕೂ ಆಗಿಲ್ಲ ರಾಶಿ ರಾಶಿ ಎಣಗಳು ಸಿಗ್ತಾ ಇದೆ ಎಸ್ ಐ ಟಿ ಅವರು ಅದನ್ನ ಜಪ್ತಿ ಮಾಡ್ಕೊಂಡು ಅಡ್ವೊಕೇಟ್ ಧನಂಜಯ್ ಎಲ್ಲೋದ್ರು ಯಾಕೆ ಮಾತಾಡ್ತಾ ಇಲ್ಲ ಎಂಟೈರ್ ಗುಡ್ಡವನ್ನ ಪೊಲೀಸ್ ಸೆಕ್ಯೂರಿಟಿಯಿಂದ ಸೀಸ್ ಮಾಡ್ಬೇಕಾಗುತ್ತೆ ಈಗ ಮಾಧ್ಯಮಗಳಿಗೆ ಬಾಯ್ ಬಿದ್ದೋಗಿದ್ಯಾ ಗೋಡೆ ಅಂತ ಹೇಳ್ತಾ ಬೈ ಬೇವರ್ಸಿ ಬ್ರೀಫ್ ಕೇಸ್ ಮಾಧ್ಯಮಗಳ ಹೋಗಲಿ ಮಂಗ್ಲೆಗುಡ್ಡಕ್ಕೆ ಜೆ ಸಿ ಬುಲ್ ತಗೊಂಬಂತೂ ಜನಗಳಿಗೆ ಗೂಬೆ ಕೊಂಡ್ಸ್ರಲ್ಲ ಜೈನು ಎಸ್ ಐ ಟಿ ಅವರು ನಿನ್ನೆ ಅಲ್ಲೇ ಸಿಕ್ಕಿದೆಯಲ್ಲ ಮಾಜರ್ ಮಾಡಬೇಕಾರೆ ವೈಡ್ ಸೀಸ್ ದ ಹ್ಯೂಮನ್ ರಿಮೇನ್ಸ್ ದಿಸ್ ಇಸ್ ಮೈ ಕ್ವಶನ್ ಡಾಕ್ಟರ್ ಜಯಮಾಲಾ ಅಂತೆ ಆಯಮ್ಮ ಕೊಟ್ಟಿದ ಆಯಮ್ ಆಯಮ ಯಾರನ ಹೆಸರು ಮೆನ್ಷನ್ ಮಾಡಿಲ್ಲ ಆಯಮ್ ಅಂದ ಗೊತ್ತಿಲ್ಲ ಗಂಟಿಯಾರ ಅಂತೆ ಅದಂತೆ ನಾನ್ ಸೆನ್ಸ್ ನಮಗೆ ಬಂದು ನೋಟಿಸ್ ಕೊಟ್ಟರು ನಾನು ಹೋಗ್ಬೇಕು ನಾಳೆ ಹೋಗಿ ಅಲ್ಲಿ ಅವ್ರಿಗೆ ಕೊಡ್ಬೇಕು ಡಾಕ್ಟರ್ ರಶ್ಮಿ ಇದುವರೆಗೂ ಗೌಡರ್ ಅಪಿಯರ್ ಆಗಿಲ್ಲ ಬೆದರ್ಸಕ್ಕೂ ಆಗಿಲ್ಲ ಕಾರಣ ಯಾಕೆ ಅಂತಂದ್ರೆ ವಿಠಲ್ ಗೌಡ್ರು ಹೇಳಿದ್ರು ಎಸ್ ಬಂಗ ಭೀಮನ್ಗೆ ಹ್ಯೂಮನ್ ಸ್ಕಿಲ್ ಅನ್ನು ಕೊಟ್ಟಿದ್ದು ನಾನೇ ಬಂಗ್ಲೆಗೌಡರು ಎತ್ಕೊಂಡ್ ಬಂದ್ ಕೊಟ್ಟಿದ್ದು ಅಂತಾನೆ ಹೇಳಿದ್ದಾರೆ ಸೊ ಒಂದಿದ್ದ ಒನ್ಲಿ ಕ್ವಶನ್ ಇಸ್ ಈಗ ನಮ್ಗೆ ಅನ್ಸರ್ ಏನು ಅಂತಂದ್ರೆ ಎರಡು ಬಾರಿ ಬಂಗ್ಲೆ ಗುಡ್ಡಕ್ಕೆ ವಿಠಲ್ ಗೌಡನ್ ಕರ್ಕೊಂಡೋದಾಗ ಅಲ್ಲಿ ರಾಶಿ ರಾಶಿ ಫಸ್ಟ್ ಟೈಮ್ ಹೋದಾಗ ಎರಡೋ ಮೂರು ಸಿಕ್ಕಿದೆ ಅಂತೆ ಅಲ್ಲೆಲ್ಲ ಮುಲಿಸಿದ್ದ ಹೆಣಗಳು ರಾಶಿ ಸೀಸ್ ಮಾಡಿಲ್ಲ ಎಸ್ ಐ ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ ಅದ್ರ ಬಗ್ಗೆ ಜಪ್ತಿ ಮಾಡಿಲ್ಲ ಜಸ್ಟ್ ಇಮ್ಯಾಜಿನ್ ಈಗ ನಮ್ಗೆ ಎಸ್ ಐ ಟಿ ನಡೆ ಮೇಲೆ ಅನುಮಾನ ಮೂಡ್ತಾ ಇದೆ ಯಾಕೆ ಜಪ್ತಿ ಮಾಡಿಲ್ಲ ಅಲ್ಲಿ ಹ್ಯೂಮನ್ಸ್ ಕ್ಯಮಿಲಿಸ್ ರಿಮೈನ್ಸ್ ಇದ್ದಿದ್ದನ್ನ ಇವರು ಅದನ್ನ ಯಾಕೆ ಸೀಸ್ ಮಾಡ್ಕೊಂಡು ಇಷ್ಟು ದಿನ ಜೆ ಸಿ ಬಿಲ್ ತಗೊಂಬಂದ ಅಗಿತಾ ಇದ್ರು ಈಗ ವಿಠಲ್ ಗೌಡನ್ ಕರ್ಕೊಂಡು ಹೋದಾಗ ಬಂಗ್ಲೆಗೂಡದಲ್ಲಿ ಮೇಲೆ ಮೇಲೆ ರಾಶಿ ರಾಶಿ ಎಣಗಳು ಸಿಗ್ತಾ ಇದೆ ರಾಶಿ ರಾಶಿ ಸಿಗ್ತಾ ಇದೆ ಎಸ್ ಐ ಟಿ ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ ಈಗ ಇದು ಇವಾಗ ಎಸ್ ಐ ಟಿ ಅವರು ಉತ್ತರ ಕೊಡಬೇಕು ಮತ್ತೆ ಅದನ್ನ ನಾನು ಹೇಳ್ತಾ ಇಲ್ಲ ವಿಠಲ್ ಗೌಡ ಸೌಜನ್ಯ ಅವರ ಮಾವ ಯಾರನ್ನ ಅವನ ಸ್ನೇಹ ಮೈ ಕೃಷ್ಣ ಬಾಯಿಗ್ ಬಂದಂಗೆ ಮಾತಾಡಿದ್ನು ಅಂದ್ರೆ ನೋಡಿ ವಿಸಿಲ್ ಬ್ಲೋವರ್ ಗಳನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಒಂದ್ ಕಡೆ ಅವನು ರಾಕೇಶ್ ಶೆಟ್ಟಿ ಕೂತ್ಕೊಂಡು ಪವರ್ ಟಿ ವೀಲ್ ಮಾಡ್ತಾನೆ ಇನ್ನೊಂದು ಕಡೆ ಇವನು ಯಾವನೋ ಸ್ನೇಹಮಯ ಕೃಷ್ಣ ಅಂತ ಇವನು ಯಾವನೋ ಇವ್ನ ಕರ್ಕೊಂಬಂದು ಕ್ಯಾರೆಕ್ಟರ್ಲೆಸ್ ಆಗಿ ಆ ಕ್ಯಾರೆಕ್ಟರೈಸೇಷನ್ ಅವ್ರನ್ನ ಮಾಡ್ತಾರೆ ಒಂದು ಕಡೆ ಭೀಮನನ್ನ ಬಂಧನ ಮಾಡಿ ಕಾರಣ ಗೊತ್ತಿಲ್ಲ ಏನಕ್ಕೆ ಬಂಧನ ಮಾಡಿದಾರೆ ಅಂತ ಬಂಧನ ಮಾಡಿ ಅಲ್ಲಿ ಬೆದರ್ಸೋದೋ ಎದುರಿಸೋದೋ ಅಥವಾ ಕೊಂಡ್ಕೊಳೋದು ಅವ್ರ ಲಾಯರ್ ಕೂಡ ಕಾಣಿಸ್ತಾ ಇದ್ರ ದ ಬಿಗ್ಗೆಸ್ಟ್ ಕ್ವಶನ್ ಇಸ್ ನನಗೆ ಮಾತಾಡಬಾರ್ದು ಅಂತ ಬಟ್ ಈಸ್ ಲಾಯರ್ ಯಾರು ಕರ್ಕೊಂಬಂತರು ನೋಡಿ ಧನಂಜಯ ಅವರು ಇದುವರೆಗೂ ಕೂಡ ಇಷ್ಟೆಲ್ಲ ಘಟನೆ ನಡೆದ್ರು ಕೂಡ ಈಸ್ ನಾಟ್ ಸ್ಪೀಕಿಂಗ್ ಈಸ್ ನಾಟ್ ಕಮಿಂಗ್ ಇನ್ ಪಬ್ಲಿಕ್ ಈಸ್ ನಾಟ್ ಇವನ್ ಆಸ್ಕಿಂಗ್ ಎಸ್ ಐ ಟಿ ಮತ್ತೆ ಎಲ್ಲ ಹೋದ್ರು ಧನಂಜಯ ಎಲ್ಲಿ ಹೋದ್ರು ಅಡ್ವೊಕೇಟ್ ಧನಂಜಯ್ ಎಲ್ಲೋದ್ರು ಯಾಕೆ ಮಾತಾಡ್ತಾ ಇಲ್ಲ ಭೀಮನ ಭೀಮನನ್ನ ಜಸ್ಟ್ ಬಿಕಾಸ್ ವಿಠಲ್ ಗೌಡ್ರು ಕೊಟ್ಟಂತ ಪಳವಳಿಕೆ ಬಗ್ಗೆ ಹೇಳಿಲ್ಲ ಅಂತ ಭೀಮನನ್ನು ಅರೆಸ್ಟ್ ಮಾಡಿ ಅಲ್ಲಿ ಭೀಮನಾದ್ರು ಎಸ್ ಐ ಟಿ ಅವರು ಐ ಟಿ ಅವರ ಮೂಲಗಳು ಅಥವಾ ಈ ಕೊಲೆಗಾರ ಏನಾದರೂ ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ ಆಸ್ ಪರ್ ವಿಠಲ್ ಗೌಡ ರಾಶಿ ರಾಶಿ ಪಳವಳಿಕೆಗಳು ಒಂದು ಮಗುವಿನ ಪಳವಳಿಕೆ ಆಮೇಲೆ ಈ ಬ್ಲಾಕ್ ಮ್ಯಾಜಿಕ್ ಮಾಡುವಂತಹ ಒಂದಷ್ಟು ಸಾಮಗ್ರಿಗಳು ಅಲ್ಲಿ ಸಿಕ್ಕಿದೆ ಅಂತ ವಿಠಲ್ ಗೌಡ ಹೇಳಿದ್ದಾರೆ ಈಗ ವಿಠಲ್ ಗೌಡರಿಗೆ ಎಸ್ ಐ ಟಿ ಅವರು ಎಸ್ ಐ ಟಿ ಅಷ್ಟು ಪ್ರೊಟೆಕ್ಟಿತ್ತ ನಾವು ಆತನಿಗೆ ಪೊಲೀಸ್ ಸೆಕ್ಯೂರಿಟಿಯನ್ನೊ ಎಸ್ ಐ ಟಿ ಅವರು ಸರ್ಕಾರ ಕೊಡಬೇಕಾಗಿದೆ ದ ವಿಟ್ನೆಸ್ ಪ್ರೊಟೆಕ್ಟೆಡ್ ಅಂಡ್ ಈಸ್ ದ ವಿಸಿಲ್ ಬ್ಲೋವರ್ ವಿಠಲ್ ಗೌಡ ಅನ್ನೋರು ವಿಸಿಲ್ ಬ್ಲೋವರು ಆಮೇಲೆ ಬಂಗ್ಲೆ ಗುಡ್ಡ ಏನಿದೆ ಧರ್ಮಸ್ಥಳದ ಗುಡ್ಡ ಇದನ್ನ ಇದನ್ನ ಎಸ್ ಐ ಟಿ ಅವರು ಸೀಸ್ ಮಾಡಬೇಕು ಪೊಲೀಸ್ ಸೀಸರ್ ಮಾಡ್ಬೇಕು ಅದನ್ನ ಅದನ್ನ ಎಂಟೈರ್ ಗುಡ್ಡವನ್ನ ಪೊಲೀಸ್ ಸೆಕ್ಯೂರಿಟಿಯಿಂದ ಸೀಸ್ ಮಾಡಬೇಕಾಗತ್ತೆ ನೋ ಹ್ಯೂಮನ್ ಶುಡ್ ಎಂಟರ್ ಇಟ್ ಯಾಕೆ ಅಂತಂದ್ರೆ ಅಲ್ಲಿ ರಾಶಿ ರಾಶಿ ನಿಮಗೆ ಏನೋ ಇಷ್ಟು ದಿನ ಕೇಳ್ತಾ ಇದ್ರಲ್ಲ ಏನಪ್ಪಾ ಏನರೈ ಇಷ್ಟು ದಿನ ಕೇಳ್ತಾ ಇದ್ರಲ್ಲ ಈಗ ಅಲ್ಲಿ ಬಂಗ್ಲೆಗೂಡದಲ್ಲಿ ರಾಶಿ ರಾಶಿ ಸಿಕ್ಕಿದೆ ಯಾಕ್ಸೈಝ್ ಮಾಡ್ತಾ ಎಸ್ ಐ ಟಿ ಅವರು ಉತ್ತರ ಕೊಡಲಿ ಇವಾಗ ಸರ್ಕಾರ ಉತ್ತರ ಕೊಡ್ಲಿ ಜೆ ಸಿ ಬಿ ತಗೊಂಡೋಗಲ್ಲ ತಗೊಂಡೋಗನೋ ಸಿಗ ಬೇಡದಿದ್ದ ಜಾಗದಲ್ಲಿ ಏನೋ ಜೆ ಸಿ ಬಿಗಳನ್ನ ಪೋಕಿಲೆಗಳನ್ನ ತಗೊಂಡೋಗ ಅಗದಿದ್ವು ಅಗದಿಗದಿದೆ ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಏನೋ ಹ್ಯೂಮನ್ ಸ್ಕೆಲಿಟನ್ಸ್ ಅಲ್ಲಿ ಬಿದ್ದಿದೆ ನಿನ್ನೆ ಕೂಡ ಎಸ್ ಐ ಟಿ ಅವರು ಜಪ್ತಿ ಮಾಡಿದರೆ ಅದನ್ನ ಹಂಗೆ ಬಂದಿದ್ದಾರೆ ಕಾರಣ ಕೇಳಬಹುದು ಎಸ್ ಐ ಟಿ ಅವರಿಗೆ ಯಾಕೆ ಮುಟ್ಟಿಲ್ಲ ಅಂತ ಈಗ ಮಾಧ್ಯಮಗಳಿಗೆ ಬಾಯಿ ಬಿದ್ದೋಗಿದ್ಯಾ ಬೋರ್ಡೇ ಅಂತ ಹೇಳ್ತಾ ಬೇವರ್ಸಿ ಬ್ರೀಫ್ ಕೇಸ್ ಮಾಧ್ಯಮಗಳ ಹೋಗ್ರಿ ಬಂಗ್ಲೆ ಗುಡ್ಡಕ್ಕೆ ಕೇಳ್ರಿ ಇವಾಗ ಎಸ್ ಐ ಟಿಂಗ್ ಕೇಳ್ರ ತಾಕತ್ತಿದ್ರೆ ಸರ್ಕಾರ ಕೇಳ್ರಿ ಯಾಕ್ಸೀಸ್ ಮಾಡಿಲ್ಲ ಅಂತ ಹಳೆ ಬೇವರ್ಸಿಗಳು ತಗೊಂಬಂದು ಬೋರ್ಡೇ ಬೋರ್ಡೆ ಅಂತ ಯಾರೋ ಬೋರ್ಡೇ ಲೈ ಅಲ್ಲಿ ಹಾಗಿದೆ ಹತ್ಯಾಕಾಂಡ ನಿಮ್ಮ ಮನೆಯವರದೋ ನಿನ್ನ ಹೆಂಟಿದೋ ನಿಮ್ಮ ಮಕ್ಕಳದು ನಿಮ್ಮ ಫ್ಯಾಮ್ಲಿದು ಅಲ್ಲಿ ಅಲ್ಲಿ ಏನಾದ್ರೂ ಹತ್ಯಾಕಾಂಡ ಆಗಿ ಅವ್ರ ಎಣ ಆ ಬಂಗಲೆ ಗುಡ್ದಲ್ಲಿ ಅನಾಥವಾಗಿ ಬಿದ್ದಿದ್ರೆ ನಿಮ್ಗೆ ಗೊತ್ತಾಗಿರೋದು ನೀವು ಅವ್ರು ಗುಡೆ ಅಂತ ಹೇಳ್ತಾ ಇರ್ಲಿಲ್ಲ ಅಯ್ಯೋ ನಮ್ಮವ್ರು ಹೋಗ್ಬಿಟ್ರೆ ನಮ್ಮವ್ರ ಸತ್ತು ಹೋಗ್ಬಿಟ್ರೆ ನಮ್ಮ ಮಕ್ಕಳು ಸತ್ತೋಗ್ಬಿಟ್ರೆ ಅಂತ ಹೇಳಿದ್ರು ನಿಮ್ಗೆ ಏನಾಗ್ಬೇಕಾಗಿದೆ ಯಾರ್ದೋ ಹೆಣ್ಮಕ್ಳು ಯಾರ್ದೋ ಗಂಡು ಮಕ್ಕಳು ಯಾರ್ದೋ ಮಕ್ಕಳನ್ನ ಚಾಯಿಸಿ ತಗೊಂಡಾಗ ಅಲ್ಲಿ ಬಿಸಾಕಿದ್ದಾರೆ ನಿನ್ನೆ ಕೂಡ ಎಸ್ ಐ ಟಿ ಅವರು ಜಪ್ತಿ ಮಾಡಿಲ್ಲ ಯಾಕೆ ಮಾಡಿಲ್ಲ ವೈ ಎಕ್ಸುಮಿಷನ್ ಇಲ್ಲಿ ಜೆ ಸಿ ತಗೊಂಬಂದು ಜನಗಳಿಗೆ ಬುಲ್ ಟೊಗಿಸ್ಲಾ ಜೈನೋ ಎಸ್ ಐ ಟಿ ಅವರು ಅಲ್ಲೇ ಸಿಕ್ಕಿದೆಯಲ್ಲ ಮಾಜರ್ ಮಾಡ್ಬೇಕಾದ್ರೆ ವೈ ದಂಟ್ ಸೀಸ್ ದ ಹ್ಯೂಮನ್ ರಿಮೇನ್ ದಿಸ್ ಇಸ್ ಮೈ ಕ್ವಶನ್ ಎಸ್ ಐ ಟಿ ಹತ್ರ ಉತ್ತರ ಇದೆಯಾ ಸರ್ಕಾರ ಉತ್ತರ ಕೊಡಬೇಕಾಗತ್ತೆ ಡೆಫಿನೆಟ್ಲಿ ವಿಲ್ ಕಂಪ್ಲೇಂಟ್ ಟು ದ ಸುಪ್ರೀಂ ಕೋರ್ಟ್ ಇಲ್ಲಿ ಎಸ್ ಐ ಟಿ ಅವರು ಗೇಮ್ ಆಡ್ತಾ ಇದ್ದಾರೆ ಯಾಕೆ ಯಾಕೆ ಗೌಡನ್ ಯಾಕೋ ಯಾಕೆ ಯಾಕೋ ಪ್ರೊಟೆಕ್ಷನ್ ಕೊಟ್ಟಿಲ್ಲ ಈಸ್ ದ ಮೋಸ್ಟ್ ಸೆನ್ಸಿಟಿವ್ ಏನೋ ಏನೋಲ್ ವಿಟ್ನೆಸ್ ಇಂದ ಕೇಸ್ ಕೇಸ್ ಗೌಡ ಸೌಜನ್ಯ ಅವ್ರ ಮಾವನ್ಗೆ ಎರಡು ಸದಿ ತರ್ಕೊಂಡು ಹೋಗೋದನ್ನು ಕೂಡ ಅವನೇ ಆತನ ಇನ್ಫಾರ್ಮೇಷನ್ ಮೇಲೆ ನಮಗೆಲ್ಲ ಗೊತ್ತಾಗ್ತಾ ಇರೋದು ಬಂಗ್ಲೆಗುಡ್ಡದಲ್ಲಿ ನೂರಾರು ಪಳವಳಿಕೆಗಳು ಬಿದ್ದಿವೆ ನಿಮಗೆ ಏನೋ ಬಂದಿರೋದು ರೋಗ ಯಾಕೋ ನಾನು ಸೀಜ್ ಮಾಡಿಲ್ಲ ಅದನ್ನ ಯಾಕೆ ಸೀಸ್ ಮಾಡಿಲ್ಲ ವೈ ದಟ್ ವಾಸ್ ನಾಟ್ ಸೀಸ್ಡ್ ಯಾಕೆ ಯಾರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು ಎಸ್ ಐ ಟಿ ನೀವು ರಚನೆ ಮಾಡಿರೋದು ಏನೋ ಕೊಲೆಗಾರನ ಹುಡುಗಕ್ಕೆ ಬಂದ್ ಬಂದ ಮಾಡಕ್ಕೆ ಅಥವಾ ವಿಟ್ನೆಸ್ಗಳು ಕಂಪ್ಲೇಂಟ್ಗಳು ನಮ್ಮಂತವ್ರು ಧ್ವನಿ ಮಾಡಿದವ್ರ ಮೇಲೆ ಎಫ್ ಐ ಆರ್ ಮಾಡಿ ಮಜಾ ತಗೊಂಡ ನೀವು ಇದನ್ನ ಮಾಡೋಕ್ಕೋಸ್ಕರ ಎಸ್ ಐ ಟಿ ಮಾಡ್ತಾರ ನೀವು ಯಾಕೆ ಯಾಕೆ ಬಂಗ್ಲೆಗುಡ್ಡ ನೀಸ್ ಮಾಡಿಲ್ಲ ವೈ ವೈ ಎಸ್ ಐ ಟಿ ನಾಟ್ ಚೀಸ್ ಬಂಗ್ಲೆಗುಡ್ಡ ಕೇಳ್ರ ಮಾಧ್ಯ ಬೂಡೆ ಬೂಡೆ ಮಾಧ್ಯಮಗಳ ಬೂಡೆ ಬ್ರೀಫ್ ಕೇಸ್ ಮಾಧ್ಯಮಗಳ ಕೇಳ್ರಲ್ಲೈ ಎಸ್ ಐ ಟಿ ರಚನೆ ಮಾಡಿರೋದು ಕಂಪ್ಲೇಂಟ್ಗಳನ್ನ ಸಾಕ್ಷಿದಾರಗಳನ್ನ ನಮ್ಮಂತ ಧ್ವನಿ ಮಾಡೋರ್ಗಳ ಮೇಲೆ ಸುಳ್ಳು ಸುಳ್ಳ ಎಫ್ಐ ಮಾಡಿ ನನ್ನ ಯಾವ್ದ ಬೆಂಗಳೂರು ಸಿಟಿನಲ್ಲಿ ಯಾರು ಡಾಕ್ಟರ್ ಜೈಮಾಲ ಅಂತ ಆಯಮ್ನ ಕೊಟ್ಟಿಲ್ಲ ಆಯಮ್ ಆಯಮ ಯಾರ ಹೆಸರು ಮೆನ್ಷನ್ ಮಾಡಿಲ್ಲ ಆಯಮ್ ಗೊತ್ತಿಲ್ಲ ನಾನು ಕಂಠಿ ಯಾರ ಅಂತ ಅದಂತೆ ನಾನ್ ಸೆನ್ಸ್ ನಮಗೆ ಬಂದು ನೋಟಿಸ್ ಕೊಟ್ಟರು ನಾನು ಹೋಗ್ಬೇಕು ನಾಳೆ ಹೋಗಿ ಅಲ್ಲ ಅವ್ರಿಗೆ ಎಕ್ಸ್ಪ್ಲೇಷನ್ ಕೊಡಬೇಕು ಅಲ್ಲ ದೆ ಮಾ ನಾಟ್ ಮೆನ್ಷನ್ ಎನಿ ಬಡೀಸ್ ನೇಮ್ ವೈ ಏನು ಐ ಮೀನ್ ಏನು ಪೊಲೀಸರು ಏನು ಲೀಸ್ಗೆ ಹಚ್ಕೊಂಡಿದ್ದೀರಾ ಯಾರು ಧ್ವನಿ ಮಾಡ್ತಾರೆ ಯಾರು ಕಂಪ್ಲೇಂಟ್ ಕೊಡ್ತಾರೆ ಅವ್ರುಗಳಿಗೆ ನೀವು ಬಾಧೆ ಕೊಡೋದು ಗಿರೀಶ್ ಮಟ್ಟಣ ಆರು ದಿವಸ ಯಾವುದು ಅವನೇನು ಕೊಲೆ ಮಾಡೋಣ ಆರು ದಿವಸ ಎನ್ಕ್ವೈರಿ ಮಾಡಕ್ಕೆ ನೀವು ಎನ್ಕ್ವೈರಿ ಯಾರನ್ನ ಮಾಡಬೇಕು ಅಂತ ಮಾಡ್ತಾ ಇಲ್ಲ ಬಂಗಾಳಗುಡದಲ್ಲಿ ಯಾರು ಬಿ ಸಾಕರು ಧರ್ಮಸ್ಥಳ ಪೊಲೀಸರು ನೋಟಿಸ್ ಕೊಡಬೇಕು ಧರ್ಮಸ್ಥಳ ಪೊಲೀಸರು ಕರ್ಸ್ಕೊಂಡಿಲ್ಲ ನೀವು ಬೆಳ್ತಂಗಿ ಪೊಲೀಸವ್ರನ್ನ ಎನ್ಕ್ವೈರಿ ಮಾಡ್ಬೇಕು ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ ಸೌಜನ್ಯ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಬಾಯಲ್ಲಿ ಬರ್ತದೆ ನನಗೆ ಅವ್ನಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಇ ಡಿ ಎನ್ಕ್ವೈರಿ ಮಾಡ್ತಾರೆ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಆಮೇಲೆ ಸರ್ಕಾರ ಇವನು ಡಾಕ್ಟರ್ ಆಡಮ್ ಮತ್ತೆ ಆಡಮ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ ಅವ್ರ ಮೇಲೆ ಸೂಕ್ತ ಕ್ರಮ ತಗಲಿ ಅಂತ ಸಿ ಬಿ ಹೇಳದ್ ಮೇಲೆ ಸಿ ಬಿ ಎನ್ಕ್ವೈರಿ ಎಸ್ಕೇಪ್ ಆಗಿದ್ದಾಳೆ ಡಾಕ್ಟರ್ ರಶ್ಮಿ ಡಾಕ್ಟರ್ ರಶ್ಮಿ ಇದುವರೆಗೂ ಸಿ ಬಿ ಐನ್ ಕೋರಿಗೆ ಅಪಿಯರ್ ಆಗಿಲ್ಲ ಅವಳಿಗೆ ಮತ್ತೆ ಸಸ್ಪೆನ್ಷನ್ ಮಾಡಿ ಮತ್ತೆ ಅವಳನ್ನ ಸರ್ಕಾರ ವಾಪಸ್ ಕೆಲ್ಸಕ್ಕೆ ತಗೊಂಡಿದ್ದ ಎಲ್ಲಿ ಕೆಲಸ ಮಾಡ್ತಾರೆ ಡಾಕ್ಟರ್ ರಶ್ಮಿ ಡಾಕ್ಟರ್ ರಶ್ಮಿ ಮೇಲೆ ಕ್ರಮ ಜರ್ಸ್ಲಿಲ್ಲ ಈವನ್ ಆಫ್ಟರ್ ಸಿ ಬಿ ಐ ಟೆಲಿಂಗ್ ಸೌಜನ್ಯ ಕೇಸಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ರಶ್ಮಿ ಮೇಲೆ ಸಿ ಬಿ ಐನ್ ಸಿ ಬಿ ಬಿ ಎಲಿಗೇಷನ್ ಮಾಡಿದೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಇದುವರೆಗೂ ಸರ್ಕಾರ ಅವಳ ಮೇಲೆ ಕ್ರಮ ತಗೊಂಡಿಲ್ಲ ಅವ್ಳನೆಲ್ಲೋ ಪೋಸ್ಟಿಂಗ್ ಕೊಟ್ಟಿದೆ ಅವಳು ಡಾಕ್ಟರ್ ರಶ್ಮಿಗೆ ಪೋಸ್ಟಿಂಗ್ ಕೊಟ್ಟು ಎಷ್ಟು ದುಡಿಸ್ಕೊಂಡ್ರೆ ಅವಳತ್ರ ಎಷ್ಟು ದುಡ್ಡಿಸ್ಕೊಂಡ್ರಿ ಅವಳ ಹತ್ರ ಈಗ ಕಸ್ತೂರ್ಬಾ ಹಾಸ್ಪಿಟ್ಲಿಂದ ಎಲ್ಲ ಪಳವಳಿಗೆಗಳು ಬೆಂಗಳೂರಿಗಂತೆ ನೆನ್ನೆ ನೆನ್ನೆ ಪಳವಳಿಗೆ ಸಿಕ್ತಲ್ಲ ಅದನ್ನ ಯಾಕೆ ಎಸ್ ಐ ಟಿ ಅವರು ಸೀಸ್ ಮಾಡಿಲ್ಲ ಡೂ ಡಸ್ ಏನೋ ಏನೋ ಎಸ್ ಐ ಟಿ ಆಸ್ ಅನ್ ಎಕ್ಸ್ಪ್ಲನೇಷನ್ ಅವರ ನಿಮ್ಮಲ್ಲಿ ಎಕ್ಸ್ಪ್ಲೇಷನ್ ಇದೆ ಏ ಬುಡೆ ಮಾಧ್ಯಮಗಳ ಬುಡೆ ಬುಡೆ ಅಂತ ಇದಲ್ವ ಸಿಕ್ಕಿದೆ ರಾಶಿ ರಾಶಿ ಬುಡೆಗಳು ವಿಠಲ್ ಗೌಡ ಹೇಳ್ತಾ ಇದ್ದಾನೆ ಮಾತಾಡ್ರ ಇವಾಗಲೇ ಏ ಬುಡ್ರ ಏ ಪವರ್ ಟಿವಿ ರಾಕೇಶ್ ಶೆಟ್ಟಿ ಮಾತಾಡೋ ಮಾತಾಡು ಯಾಕೆ ಬಾಯ್ ಬಿದ್ದೋಗಿದ್ಯಾ ನಿನಗೆ ಬುಡೆ ಬುಡೆ ಅಂತ ಇದ್ದಲ್ಲ ಕ್ಯಾರೆಕ್ಟರ್ ಅಸೋಸಿಯೇನ್ ಮಾಡ್ತಾ ಇದ್ದಲ್ಲ ಗಿರೀಶ್ ಮಟನ್ ಅವನವರ್ಗೆ ಅವನು ಯಾವ ಸ್ನೇಹ ಮೈ ಕೃಷ್ಣ ಅವನ್ ಕರ್ಕೊಂಬಂದು ವಿಠಲ್ ಗೌಡನ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತಾ ಇದ್ರಲ್ಲ ನೀವು ಐ ಮೀನ್ ವಿಸಿಲ್ ಬ್ಲೋವರ್ಗಳ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತೀರಾ ಮೈ ಫೂಟ್ ಈಡಿಯಟ್ಸ್ ಎಷ್ಟೋ ಬ್ರೀಫ್ ಕೇಸ್ ತಗೊಂಡ್ರಿ ನೀವೆಲ್ಲ ಮಾಧ್ಯಮಗಳು ಎಲ್ಲಾ ಮಾಧ್ಯಮಗಳೆಲ್ಲ ಕೆಲ ಮಾಧ್ಯಮಗಳು ನಿಮ್ಮನ್ನು ನಿಮ್ಮನ್ನ ಏನಂತ ಕರಬೇಕು ಬುರ್ಡೆ ಬ್ರೀಫ್ ಕೇಸ್ ಮಾಧ್ಯಮಗಳು ನಿಮಗೆ ಏನೋ ನೈತಿಕತೆ ಇದೆ ಬುರ್ಡೆ ಅಂತ ಹೇಳಕ್ ಈಡಿಯಟ್ಸ್ ನೂರಾರು ಏನೋ ನೂರಾರು ವ್ಯಕ್ತಿಗಳ ಕೊಲೆಗಳಾಗಿದೆ ಅಲ್ಲಿ ತವಣಾಗ ಬೆಟ್ಟಕದಲ್ಲಿ ಬಿಸಾಕಿದ್ದಾರೆ ಹ್ಯೂಮನ್ ರಿಮೀನ್ ಸಿಗ್ತಾ ಇದೆ ಎಸ್ ಐ ಟಿ ಅವರು ಯಾರನ್ನ ಅರೆಸ್ಟ್ ಮಾಡಬೇಕು ಅವರನ್ನು ಅರೆಸ್ಟ್ ಮಾಡ್ತಾರೆ ಯಾರಿಗೆ ನೋಟಿಸ್ ಕೊಡ್ಬೇಕು ಇಲ್ಲ ಧರ್ಮಸ್ಥಳ ಪೊಲೀಸರಿಗೆ ನೋಟಿಸ್ ಕೊಡ್ಬೇಕು ಅಲ್ಲಿ ಇಪ್ಪತ್ತು ವರ್ಷದಲ್ಲಿ ಯಾವನ್ ಯಾವನ್ ಕೆಲಸ ಮಾಡಿದ ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟರ್ ಎಲ್ಲು ನೀವು ನೋಟಿಸ್ ಕೊಡ್ಬೇಕು ಒಂದು ನೋಟಿಸ್ ಕೊಟ್ಟಿಲ್ಲ ಒಬ್ಬ ಪೊಲೀಸರು ಎನ್ಕ್ವೈರಿ ಮಾಡಿಲ್ಲ ಧರ್ಮಸ್ಥಳ ಪೊಲೀಸರು ಫೈಲೂರ್ ಇಂದ ಇದೆಲ್ಲ ಆಗ್ತಾ ಇರೋದು ಬಂಗ್ಲೆ ರಾಶಿ ರಾಶಿ ತಂದಾಗಕ್ಕೆ ತಿಕ್ಲಾ ಯಾರ್ಗನಾದ್ರು ಎಷ್ಟು ಧೈರ್ಯತೆ ತಗೊ ಒಂದು ಹ್ಯೂಮನ್ ರಿಮಿನ್ಸ್ ಸತ್ತಿರುವ ವ್ಯಕ್ತಿಗಳನ್ನ ಬಂಗಲೆ ಬಂಗೇಗುಡದಲ್ಲಿ ಬಿಸಾಕ್ತಾರೆ ಇವಾಗ ಸಿಗ್ತಾ ಇದೆ ಧರ್ಮಸ್ಥಳ ಪೊಲೀಸ್ ಅವ್ರ ಮಳೆ ಕ್ರಮ ಆಗತ್ತಲ್ಲ ಎಸ್ ಐ ಟಿ ಆಗಿ ನೋಟಿಸ್ ಕೊಟ್ಟಿಲ್ಲ ಧರ್ಮಸ್ಥಳ ಪೊಲೀಸ್ ಅವರಿಗೆ ವಿ ವಾಂಟ್ ಅನ್ ಎಕ್ಸ್ಪ್ಲನೇಷನ್ ನೀವೇನು ಸಂವಿಧಾನಕ್ವಾಗಿ ದೊಡ್ಡವರೇನಲ್ಲ ಎಸ್ ಐ ಟಿ ಅವರು ನೀವೇನು ಎಸ್ ಐ ಟಿಯಿಂದ ಫಾರ್ಮ್ ಮಾಡ್ಬಿಟ್ಟು ನಿಮ್ಗೆ ಇಷ್ಟ ಬಂದ್ ತನಕೆ ಮಾಡೋಕ್ಕಾಗಲ್ಲ ಮೈ ಓನ್ಲಿ ಕ್ವಶನ್ ಇಸ್ ಈ ಯಾರು ಹುಡುಕಲ್ ಕಂಪ್ಲೇನೆಂಟ್ ಭೀಮಾ ಎಳೆದು ಒಂದೇ ಒಂದು ಸುಳ್ಳು ಇರ್ಬೋದು ವಿಠ್ಠಲ್ ಗೌಡ ಕೊಟ್ಟರು ನಿಮ್ಮ ಹತ್ರ ಹೇಳಿಲ್ಲ ಈಗ ವಿಠ್ಠಲ್ ಗೌಡನ ಬಂದು ನಾನೇ ಕೊಟ್ಟಿದ್ದೇನೆ ಅಂತ ನಿಮ್ಮ ಹತ್ರ ಒಪ್ಕೊಂಡಿದ್ದಾನೆ ಮಾಜರಗ್ ಬಂದಿದ್ದಾನೆ ಎಲ್ಲಿ ಬುಲ್ಡೆ ಎತ್ಕೊಂಡ್ಬಂದು ಅಲ್ಲಿಂದ ತೋರಿಸಿದಾನೆ ಅವ್ನು ತೋರಿಸ್ಬೇಕಾದ್ರೆ ಸಾಕಷ್ಟು ಹ್ಯೂಮನ್ ರಿಮೀನ್ ಸಿಕ್ಕಿದೆ ಬಂಗ್ಲೆ ಗುಡ್ಡನ ಸೀಸ್ ಮಾಡಿಲ್ಲ ಎಸ್ ಐ ಟಿ ಅವರು ಯಾಕ್ಸ್ ಮಾಡಿಲ್ಲ ಸೀಸು ನೀವು ಸೀಸ್ ಮಾಡಿಲ್ಲ only y'all ನೇರವಾಗಿ ಬಿಜೆಪಿ ಜೊತೆ ಸೇರ್ಕೊಂಡು ಈಗ ಆಮೇಲೆ ಮದ್ದೂರಲ್ಲಿ ಮಾಡ್ತಾರು ಈ ಈ ಹಲ್ಕಟ್ಟು ಬಿಜೆಪಿಯವರು ಧರ್ಮಸ್ಥಳ ಡಿವೇಟ್ ಮಾಡಕೋಸ್ಕರ ಮದ್ದೂರಲ್ಲಿ ಏಯ್ ಏ ಬಿಜೆಪಿಯ ನೇಪಾಳದಲ್ಲಿ ಆಗಿರೋ ಗತಿ ಈ ಭಾರತದಲ್ಲಿ ನಿಮ್ಮ ನಿಮ್ಮಿಂದ ಆಗುತ್ತೆ ಜನ ಬೀದಿಗೆ ನಾಯಿ ನಾಯಿಗೊಡ್ದಂಗೆ ಹೊಡಿತಾರ ಒಂದಲ್ಲ ಒಂದ್ ದಿವಸ ನೀವು ಮಾಡ್ತಾರ ಹಲ್ಕಾ ಕೆಲಸ ಧರ್ಮಸ್ಥಳದಲ್ಲಿ ನಮ್ಮ ಹೆಣ್ಮಕ್ಳು ಸತ್ತೋಗಿದ್ರೆ ಅವ್ರಿಗೆ ನ್ಯಾಯ ಕೊಡ್ಸೋರು ಅಂತಂದ್ರೆ ಆ ಮದ್ದೂರಲ್ಲಿ ಹೋಗಿ ದೇವ್ರ ವಿಚಾರ ಇಟ್ಕೊಂಡು ಬೇವರ್ಸಿಗಳ ನೀವು ನಿಮ್ಮ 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 ನಿಜವಾದ ಆಗ್ಲೂ ಹೇಳ್ತೀನಿ ನೇಪಾಳಕ್ಕೆ ಬಂದಿದ್ ಗತಿ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ ನಾನು ಹೇಳ್ತೀನಲ್ಲ ಆ ಸೌಜನ್ಯ ಅಂತ ಹೆಣ್ಣು ಮಕ್ಕಳಂತ ಶಾಪ ಅಲ್ಲಿ ಸತ್ತಂತ ಹೆಣ್ಣು ಮಕ್ಕಳ ಶಾಪ ಅಲ್ಲಿ ಸತ್ತಂತ ವ್ಯಕ್ತಿಗಳ ಶಾಪ ನೀವೀಗ ಈ ಕಾಂಗ್ರೆಸ್ ಅವ್ರ ಜೊತೆ ಸೇರ್ಕೊಂಡು ಈ ಕಾಂಗ್ರೆಸ್ ಅವರಲ್ಲಿ ಒಂದು ಟೀಮ್ ನಿಮ್ಮ ನಿಮ್ ಜೊತೆ ಮಡ್ಕೊಂಡು ಈ ಕಂಪ್ಲೇಂಟ್ ಗಳಿಗೆ ನನ್ನ ಮೇಲೆ ಐದು ಎಫ್ ಐ ಆರ್ ಏ ನಾನು ಏನೋ ಮಾಡಿದೀನಿ ಪ್ರಶ್ನೆ ಐದು ಎಫ್ ಐ ಆರ್ ಅದು ಯಾರೋ ನೆನ್ನೆ ಡಾಕ್ಟರ್ ಜೈಮಾಲ ಅಂತ ಆಯ್ ಯಾರು ನನ್ನ ಹೆಸರು ಮೆನ್ಷನ್ ಮಾಡಿಲ್ಲ ಇವ್ ನೋಡಿದ್ರೆ ಬೆಂಗಳೂರು ಪೊಲೀಸ್ ಅವ್ರು ನನಗೆ ನೋಟಿಸ್ ಕೊಟ್ಟವ್ರೆ ಸೈಬರ್ ಕ್ರೈಮ್ ಅವರು ಏ ನಿಮ್ಗೆ ಏನ್ ಕೇಳೋಕ್ ಕೆಲಸ ಇಲ್ವಾ ಜಸ್ಟ್ ಬಿಕಾಸ್ ನಿಮ್ಮ ಹತ್ರ ಸರ್ಕಾರ ಇದೆ ನೀವು ಕಂಪ್ಲೇಂಟ್ ಗಳಿಗೆ ವಿಸಿಲ್ ಬ್ಲೋವರ್ ಧ್ವನಿತ್ತು ನಮ್ಮಂತವರ್ಗಳಿಗೆ ಸುಳ್ ಮಾಡ್ಕೊಂಡು ನಮ್ಮನ್ನ ಅರೈಸ್ಮೆಂಟ್ ಮಾಡಿಕೊಂಡು ಅಲ್ಲಿ ಯಾವ ಅರೆಸ್ಟ್ ಮಾಡಬೇಕು ಯಾವಾಗ ನೋಟಿಸ್ ಕೊಡ್ಬೇಕು ಯಾವ ಬಂಗಲೆ ಗುಡ್ಡನ ಸೀಸ್ ಮಾಡಬೇಕು ನಿಮಗೆ ಸೀಸ್ ಮಾಡಿ ಯೋಗ್ಯತೆ ಇಲ್ಲ ಪ್ರೊಟೆಕ್ಟ್ ಮಾಡಿ ಅವನನ್ನ ವಿಠಲ್ ಗೌಡನ್ಗೆ ಪೊಲೀಸ್ ನಾನು ಮಾನ್ಯ ಸಿದ್ದರಾಮಯ್ಯವ್ರು ನೋಡಿ ನಿಮ್ಮ ವಯಸ್ಸಿಗೆ ಮರ್ಯಾದೆ ಇದೆ ಅಲ್ಲಿ ಬಂಗ್ಲೆಗೂಡದಲ್ಲಿ ನೂರಾರ ನಿಮ್ಮ ಎಸ್ ಐ ಟಿ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಒಂದು ಕಡೆ ಮಾಧ್ಯಮನ ಬಳಸಿ ಬುಲ್ಡೆ ಬುಲ್ಡೆ ಅಂತ ಇದ್ದಾರೆ ವಿ ರಿಯಲಿ ವಿ ರಿಯಲಿ ಏನೋ ಡೋಂಟ್ ವಾಂಟ್ ಮೀಡಿಯಾ ಟು ಯೂಸ್ ಬ್ಲಡಿ ಬುರ್ಡೆ ಈ ಬುರ್ಡೆ ಮತ್ತೆ ಏನೋ ಬ್ರೀಫ್ ಕೇಸ್ ಮಾಧ್ಯಮಗಳು ಈ ರೀತಿ ಅಪಪ್ರಚಾರ ಮಾಡೋದು ಆಮೇಲೆ ಐ ಮೀನ್ ಭೀಮ್ ಭೀಮನ ಲಾಯರ್ ಧನಂಜಯ ಎಲ್ಲೋದ್ರು ಕೇಳಿ ತಾಕತ್ ಪ್ರಶ್ನೆ ಇದ್ರೆ ಯಾಕೋ ಕೇಳ್ತಾ ಇಲ್ಲ ನೀವು ವೆರಿ ಭೀಮಸ್ ಲಾಯರ್ ಧನಂಜಯ ಎಲ್ಲೋದ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ ಯಾಕೆ ಮಾತಾಡ್ತಾ ಇಲ್ಲ ಡಸ್ ಡಸ್ ಮೀಡಿಯಾ ಕ್ಯಾನ್ ಕ್ವಶನ್ ದಿಸ್ ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಈ ಘಟನೆಗಳು ನಡೀತದೆ ಇದೆ ಬಂಗ್ಲೆ ಗುಡ್ಡ ಒಂದು ಹ್ಯೂಮನ್ಗಳನ್ನ ಸತ್ತಿರೋ ವ್ಯಕ್ತಿಗಳನ್ನ ತಗೊಂಡೋಗಕ್ಕೆ ಬಿಸಾಕಾಗೋ ಒಂದು ಸ್ಟಾಕ್ ಯಾರ್ಡ್ ಆಗಿದೆ ಇಟ್ಸ್ ಎ ಸ್ಟಾಕ್ ಯಾರ್ಡ್ ಆಫ್ ಎ ನೋ ಹ್ಯೂಮನ್ಸ್ ಯಾಕೆ ಬಂಗ್ಲೆಗೂಡನ್ನ ಸೀಸ್ ಮಾಡ್ತಾ ಇಲ್ಲ ಮಾಧ್ಯಮ ಯಾಕೆ ನೀವು ಯಾಕೆ ಬಂಗ್ಲೆಗೂಡದ ಬಗ್ಗೆ ಎಷ್ಟು ನೀವೆ ಕೇಸ್ ಇಸ್ಕೊಂಡಿದೀರೋ ಹೇ ತಲಾರ್ಟೆ ಈ ಇಡಿಯಟ್ ಮಾಧ್ಯಮಗಳ ಎಲ್ಲರೂ ಅಲ್ಲ ಕೆಲ ಮಾಧ್ಯಮಗಳು ಏ ಪವರ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ಕೇಳ್ತಾ ಇದ್ದಲ್ಲೇನೋ ಕ್ಯಾರೆಕ್ಟರ್ ಅಸೋಸಿನೇಷನ್ ಮಾಡಿಕೊಂಡು ಬಂಗ್ಲೆಗೂಡದಲ್ಲಿ ನೂರಾರು ಪಳವಳಿಕೆಯಲ್ಲಿ ಸಿಕ್ಕಿದೆ ವಿಟ್ಟಲ್ ಗೌಡ ಅ ವಿಟ್ನೆಸ್ ಇನ್ನೂ ಸೀಜ್ ಮಾಡಿಲ್ಲ ಎಸ್ ಐ ಟಿ ಅವರು ಕೇಳಲ್ಲ ತಿದ್ರೆ ನಿನಗೆ ಕೇಳ ಕ್ಯಾರೆಕ್ಟರ್ ಅಸೋಸಿನೇಷನ್ ಫೆಲೋ ನಿನ್ ಮೇಲೂ ಕೂಡ ನಿನ್ ಮೇಲೆ ಕೂಡ ಫೈಲ್ ಆಗಿದೆ ಕಂಪ್ಲೇಂಟ್ಲೇಟರಿ ಅಥಾರಿಟಿಗೇಟಿಂಗ್ ಡಿವಿಯೇಟೆಡ್ ಏನೋ ಪರ್ಪಸ್ಫುಲಿ ಮಿಷನ್ ಇಷ್ಟು ಏನೋ ಈ ಕೊಲೆಗಾರನ್ನ ಬಚಾವ್ ಮಾಡುವಂತ ಕೆಲಸವನ್ನ ಸ್ವತಃ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಸಿಎಂ ಅವರು ಮೌನವಾಗಿದ್ದಾರೆ ಓಮ್ ಮಿನಿಸ್ಟರ್ ಎಲ್ಲ ಹೋಗಿ ಪೂಜೆಗಳು ಮಾಡ್ತಾ ಇದಾರೆ ಬಂಗ್ಲೆಗೂಡದಲ್ಲಿ ಹತ್ತಾರು ಪಳವಳಿಕೆಗಳು ಸಿಕ್ಕಿದ್ರೆ ಅದನ್ನ ಸೀಜ್ ಮಾಡ್ದ ಇಲ್ಲೆಲ್ಲೋ ಜೆ ಸಿ ಬಿಗಳನ್ನ ಬಳಸೋದು ಪೋಕ್ಲೈನ್ಗಳನ್ನ ಬಳಸೋದು ಮಾಧ್ಯಮನ ಬಳಸೋದು ಸುಳ್ಳು ಸುದ್ದಿ ಹರಡಕ್ಕೆ ನಿಜ ನಿಜವಾದಂತ ಸುದ್ದಿ ಸಿಕ್ಕಾಗ ಮಾಧ್ಯಮನೂ ಮಾತಾಡಲ್ಲ ಎಸ್ ಐ ಡಿ ಅವರು ಅದನ್ನ ಸೀಜ್ ಮಾಡಲ್ಲ ಏ ಬಾಯ್ ಮುಚ್ಚಲು ಅವ್ನ ಕಲ್ಲು ಕಲ್ಲೋಡ್ದ್ರೆ ತಗೊಂಡಾಗ ಅವನ ಸೀಜ್ ಮಾಡ್ಲಿ ಅವನ ಯಾಕೆ ಬರ್ದಾರ್ ಗಣೇಶ ಹಬ್ಬದಲ್ಲಿ ಮುಸ್ಲಿಂ ಮಾಡಿ ತಪ್ಪಲ್ಲ ತಪ್ಪು ಮಾಡಿದ್ರೆ ಅಲ್ಲಿ ಕಲ್ಲು ಹೊಡೆದ್ರೆ ಅವನ ಅರೆಸ್ಟ್ ಮಾಡಿ ಜೈಲಿಗೆ ಕಳ್ಸೋಕೆ ಪೊಲೀಸರು ಇದ್ದಾರೆ ದಟ್ಸ್ ನಾಟ್ ಎನ್ ಅ ಸ್ಟೇಟ್ ಇಶ್ಯೂ ಸ್ಟೇಟ್ ಇಶ್ಯೂ ಸ್ಟೇಟ್ ಇಶ್ಯೂ ಬಂದ್ಬಿಟ್ಟೀಗ ವಿ ವಾಂಟ್ ಅಲ್ಲಿ ಮದ್ದೂರು ವಿಚಾರ ಮಾಡ್ತಾ ಮಾಡದಾರದೆ ಬಿಜೆಪಿಯವರು ಈ ಒಂದು ಬಿಜೆಪಿಯವ್ರಿಗೆ ಅವ್ರಿಗೆ ಅವ್ರಿಗೆ ನಿರುದ್ಯೋಗದ ಬಗ್ಗೆ ಮಾತಾಡೋಲ್ಲ ಬೆಲರಿಕೆ ಬಗ್ಗೆ ಮಾತಾಡಲ್ಲ ಜನರ ಜಬ್ಬಲ್ ದುಡ್ಡಿಲ್ಲ ಅವ್ರ ಮಕ್ಕಳು ಇ ಎಮ್ ಐ ಕಟ್ಟಕ್ಕೆ ಆಗ್ತಾ ಇಲ್ಲ ಮಕ್ಕಳು ಫೀಸ್ ಜಾಸ್ತಿ ಆಗಿದೆ ಇದ್ರ ಬಗ್ಗೆ ಮಾತಾಡಲ್ಲ ಬಿಜೆಪಿಯವರು ಅವ್ರಿಗೆ ಕೋಮವಾದವನ್ನು ಹರಡೋದು ಏನಕ್ಕೆ ಅಂತಂದ್ರೆ ಚಿಕ್ಕಮಂಗ್ಳೂರು ಮಂಗಳೂರು ಧರ್ಮಸ್ಥಳ ಉಜಿರೆ ಉತ್ತರ ಕನ್ನಡ ಎಲ್ಲ ಕಡೆ ಬೇಸ್ ಕಳ್ಕೊಂಡಿದೆ ಈಗ ಹೊಸ ಬೇಸನ್ನ ಕುಮಾರಣ್ಣ ನಿಮಗೆ ಬುದ್ಧಿ ಇಲ್ವಾ ಅಲ್ಲಿ ಶಾಂತವಾಗಿದ್ದಂಥ ರೈತರ ನಾಡಲ್ಲಿ ನಿಮ್ಮ ಜೆ ಡಿ ಎಸ್ ಗೆಲ್ತಾಯಿದ್ದಂಥ ಬೆಲ್ಟಲ್ಲಿ ಹೋಗ್ಬಿಟ್ಟು ಈ ಕೋತಿ ನನ್ನ ಮಕ್ಕಳನ್ನ ಬಿಟ್ಟಿದ್ದೀರ ಅವ್ರು ನಿಮ್ಮನ್ನು ಖಾಲಿ ಮಾಡಿಸ್ತಾರೆ ನೆಕ್ಸ್ಟ್ ಟೈಮು ಮೂರು ನಾಲ್ಕು ಬಂದರೆ ಹೆಚ್ಚು ಬರೆದಿಟ್ಟುಗಳೇ ಮೂರು ನಾಲ್ಕು ಬಂದರೆ ಹೆಚ್ಚು ಏನಿವ್ ಫರ್ಗೆಡ ಬಟ್ ಮಧುರ ನಾನು ಮದ್ದು ಬಗ್ಗೆ ಹಾಳಾಗಿ ಹಾಳಾಗೋಗಲಿ ಯಾಕಂದ್ರೆ ಜನಗಳಿಗೆ ಬುದ್ಧಿ ಇಲ್ಲ ನಾವೇನು ಮಾಡೋಕ್ಕಾಯ್ತದೆ ಬಟ್ ಧರ್ಮಸ್ಥಳದ ವಿಚಾರದಲ್ಲಿ ಎಸ್ ಐ ಟಿ ನಡೆ ತುಂಬ ತುಂಬಾ ಕೆಟ್ಟದಾಗಿದೆ ಕೊಲೆಗಾರನ ರಕ್ಷಣೆ ಮಾಡುವಂತ ಕೊಲೆಗಾರನ ರಕ್ಷಣೆ ಮಾಡ್ತಾ ಇದ್ದಾರೆ ನೋಟಿಸ್ ಅದು ಧರ್ಮಸ್ಥಳ ಪೊಲೀಸ್ ಅವರಿಗೆ ಬಂಗ್ಲೆಗೂಡದಲ್ಲಿ ಎಣಗಳು ಹೆಂಗೆ ಬಂತು ಎಣ ಹೆಂಗ್ ಬಂತು ಅಲ್ಲಿ ಪಳವಳಿಕೆ ತಂದು ಬಿಸಾಕವರು ಯಾರು ಧರ್ಮಸ್ಥಳ ಪೊಲೀಸರು ಕಣ್ಣು ಕಣ್ಣು ಬಾಯಿ ಮುಚ್ಕೊಂಡು ಹೆಂಗಿದ್ರು ಅಲ್ಲಿ ಬಂದಂತ ಪೊಲೀಸ್ ಇನ್ಸ್ಪೆಕ್ಟರ್ ಸಬ್ ಗಳ ಕರ್ತವ್ಯ ಏನು ಅವ್ರ ಇನ್ವಾಲ್ವ್ಮೆಂಟ್ ಏನು ಯಶಸ್ ಕಾಸಿಸ್ಕೊಂಡಿದ್ರು ಇದನ್ನೆಲ್ಲ ಬಿಸಾಕ್ಬೇಕಾದ್ರೆ ಕಣ್ಣು ಮುಚ್ಕೊಂಡಿರೋಕೆ ಇವರುಗಳಿಗೆ ಮತ್ತೆ ತಿಂಗಳು ತಿಂಗಳು ಮಾಮೂಲಿ ಕೊಲೆಗಾರರಿಂದ ಎಷ್ಟು ಬತ್ತಾಯ್ತು ಅಲ್ಲಿ ಬಂದಂತ ಮಿಸ್ಸಿಂಗ್ ಕೇಸ್ಗಳನ್ನ ಅಲ್ಲಿ ಅಲ್ಲಿ ಅಲ್ಲಾಗಿರುವಂತ ಮಿಸ್ಸಿಂಗ್ ಕೇಸ್ಗಳು ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರುವಂತಹ ಪಳವಳಿಕೆಗಳು ಎರಡು ಮ್ಯಾಚ್ ಆಗುತ್ತೆ ಮಿಸ್ಸಿಂಗ್ ಕೇಸ್ ಅಲ್ಲ ಸಾಯಿಸಿ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿದ್ದಾರೆ ಇವರು ಮಿಸ್ಸಿಂಗ್ ಕೇಸ್ ಸಿಕ್ಕಿಲ್ಲ ಅಂತ ಬಾಯಿ ಮುಚ್ಕೊಂಡಿದ್ದಾರೆ ತನಿಖೆ ಕೂಡ ಮಾಡಿ ಮಾಡಿಲ್ಲ ಧರ್ಮಸ್ಥಳ ಪೊಲೀಸರು ಬೆಳ್ತಂಗಡ ಪೊಲೀಸರು ಈಗ ಎಸ್ ಐ ಟಿ ನೋಟಿಸ್ ಕೊಡಬೇಕಾದ್ರದ್ದು ಇವರಿಬ್ಬರಿಗೆ ನೀವು ನೀವು ಎಸ್ ಐ ಟಿ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ಬಟ್ಟೆನ ನಾನು ಬಿಚ್ಚಿಸ್ತೀನಿ ನಿಮ್ಮ ಬಟ್ಟೆನಾ ಎಸ್ ಐ ಟಿ ಬಟ್ಟೆ ಎಸ್ ಐ ಟಿಲಿರೋ ಇಪ್ಪತ್ತು ಜನರ ಬಟ್ಟೆನ ನಾನು ಬಿಚ್ಚಿಸ್ತೀನಿ ನಿಮ್ಮನ್ನ ಬ್ರೈನ್ ಮ್ಯಾಪಿಂಗ್ ಹಾಕಿಸ್ತೀನಿ ಓಕೆ ಐ ಡೋಂಟ್ ಮೈಂಡ್ ಏನ ಐದು ಐದು ಎಫ್ ಐ ಆರ್ ತಾನೆ ನಾನು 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 ಹೈಕೋರ್ಟ್ಗೆ ಹೋಗ್ತೀನಿ ನಾನು ಕೇಳ್ತೀನಿ ಯಾಕೆ ಮೊನ್ನೆ ಇವನು ಹೋಗಿ ಏನೋ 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 ಅವನೇನು ಪಾರ್ಟೀಲ್ಲು ಏನಪ್ಪ ಅವನು ಯತ್ನಾಳು ಎತ್ನಾಳು ಬೈಕ್ ಬಂದಂಗೆ ಮಾತಾಡೋದು ಐದು ಲಕ್ಷ ಕೊಡ್ತೀನಿ ಅಂತ ಆಮೇಲೆ ಅಲ್ಲೋಗಿ ಹೈಕೋರ್ಟಲ್ಲಿ ಹೋಗಿ ಕಾಡಿ ಬೇಡಿ ಸ್ಟೇ ತಗೊಂಡ್ಬಂದಿದ್ದಾನೆ ಓ ಯತ್ನಾಳು ಮಾತಾಡಿ ಸ್ಟೇ ಕೊಡೋದಾಯ್ತು ಅಂತಂದರೆ ನಾವು ಕೇಳ್ತೀವಿ ನಾವು ಹೋಗಿ ಅಪೀಲ್ ಮಾಡ್ತೀವಿ ಡೆಫಿನೆಟ್ಲಿ ವಿ ವಿಲ್ ಅಪೀಲ್ ನಮ್ದೇನು ತಪ್ಪಿಲ್ಲ ಧರ್ಮಸ್ಥಳದ ವಿಚಾರದಲ್ಲಿ ನಾವೆಲ್ಲ ವಿಸಿಲ್ ಬ್ಲೋವರ್ಸು ನಾವು ಮಾತಾಡೋದೇ ತಪ್ಪು ಅಂದ್ಬಿಟ್ರಾಗರ ಎಸ್ ಐ ಟಿ ಅವರ ನಡೆ ತುಂಬಾ ಕೆಟ್ಟದಾಗಿದೆ ಎಸ್ ಐ ಟಿ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಕಂಪ್ಲೇನೆಂಟ್ ಗಳನ್ನ ಅರೆಸ್ಟ್ ಮಾಡೋದು ಸಾಕ್ಷಿದಾರಗಳಿಗೆ ಹಿಂಸೆ ಕೊಡೋದು ಟ್ಯಾಂಕ್ ಗೋಡ್ ಬಂಗ್ಲೆ ಗುಡ್ಡಕ್ಕೆ ವಿಠಲ್ ಗೋಡಕ್ಕೆ ಕರ್ಕೊಂಡು ಹೋಗಿದ್ದು ತುಂಬಾ ಒಳ್ಳೆ ಕೆಲಸ ಎಸ್ ಐ ಟಿ ಅವರು ಯಾಕೆ ಅಂತಂದ್ರೆ ಅಟ್ ಅಲ್ಲಿ ಪಳುವಳಿಕೆಗಳು ಸಿಕ್ಕಿರೋದು ವಿಡಿಯೋಗ್ರಫಿ ಆಗಿದೆ ಇಸ್ ಅ ಪ್ರೂಫ್ ವಿತ್ ಎಸ್ ಐ ಟಿ ದಟ್ ಅನ್ನೋ ದರ್ ಆರ್ ಹ್ಯೂಮನ್ ರಿಮೈನ್ಸ್ ಯೂಸ್ ರಿಮೇನ್ಸ್ ರಾಶಿ ರಾಶಿ ಟ್ಯಾಕ್ಟರ್ ಗಟ್ಲೆ ಅಲ್ಲಿ ಹ್ಯೂಮನ್ ರಿಮೇನುಗಳು ಬಿದ್ದಿವೆ ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅಲ್ಲಿ ಬಿದ್ದಿರುವಂತಹ ಪಳುವಳಿಕೆಗಳಿಗೂ ಧರ್ಮಸ್ಥಳ ಸ್ಟೇಷನ್ ನಲ್ಲಿ ರಿಜಿಸ್ಟರ್ ಆಗಿರುವಂತ ಮಿಸ್ಸಿಂಗ್ ಕೇಸ್ಗಳು ಎರಡಕ್ಕೂ ಒಂದು ಕನೆಕ್ಷನ್ ಇದೆ ಮಿಸ್ಸಿಂಗ್ ಕೇಸ್ಗಳ ಬಾಡಿಗಳು ಅಲ್ಲಿ ಸಿಕ್ಕಿವೆ ಇದನ್ನ ಯಾಕೆ ಎಸ್ ಐ ಟಿ ಸೀಸ್ ಮಾಡ್ತಾ ಇಲ್ಲ ಯಾಕೆ ಧರ್ಮಸ್ಥಳ ಪೊಲೀಸರಿಗೆ ನೋಟಿಸ್ ಕೊಡ್ತಾ ಇಲ್ಲ ಕಳೆದ ಇಪ್ಪತ್ತು ವರ್ಷದಲ್ಲಿ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ ಅಲ್ಲಿ ಐ ಆರ್ ಮಾಡಿದವನು ತನಿಖೆ ಮಾಡಿದವನಿಗೆ ನೋಟಿಸ್ ಕೊಡಬೇಕು ಅವನು ಬದುಕಿ ಅವನು ಸತ್ತಿದ್ರೆ ಓಕೆ ಬದುಕಿದ್ರೆ ಅವನ್ನ ಕರ್ಕೊಂಡು ಬರ್ಲೇಬೇಕು ನೀವು ವಿಠಲ್ ಗೌಡನಿಗೆ ಅವರ ಮಾವ ವಿಠಲ್ ಗೌಡನಿಗೆ ಬಂಗ್ಲೆಗೂಡದಲ್ಲಿ ಕರ್ಕೊಂಡು ಹೋದಂತ ವಿಠಲ್ ಗೌಡನಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು ಆತನಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಸ್ನೇಹಿತರೆ ದಿಸ್ ಇಸ್ ದ ಲೇಟೆಸ್ಟ್ ವಾಟ್ ಐ ಕ್ಯಾನ್ ಗಿವ್ ಎಸ್ ಐ ಟಿ ದಿಕ್ಕು ತಪ್ಪಿ ಕೆಲಸ ಮಾಡ್ತಾ ಇದೆ ಐ ಟಿ ಮತ್ತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದೆ ನಾನ್ ಸೆನ್ಸ್ ಅಲ್ಲೆಲ್ಲೋ ಬೆಳ್ತಂಗಡಿ ಒಂದು ಎಫ್ಐ ಆರ್ ಐ ಆರ್ ಅಂತೆ ಏನೋ ನಾನು ನಾನ್ ನನ್ಗೆ ನಮ್ಗೆ ಅಟ್ಯಾಕ್ ಮಾಡಿದ್ರೆ ನಾವು ಸೆಲ್ಫ್ ಡಿಫೆನ್ಸ್ ತಗೊಂತೀವ ಅದಕ್ಕೆ ಎಫ್ಐಆರ್ ಚಿಕ್ಕಬಳ್ಳಾಪುರದಲ್ಲಿ ಅಮಿತ್ ಕೇಳಿದೆ ಏನೋ ಏನೋ ಅಲ್ರಿ ಅಮಿತ್ ಶಾ ಅಮಿತ್ ಶಾ ಏನೋ ನೋವಾಗಿದ್ರೆ ಅಮಿತ್ ಶಾ ಬಂದು ಕಂಪ್ಲೇಂಟ್ ಕೊಡ್ತಾನೆ ಯಾವನೋ ಕಂಪ್ಲೇಂಟ್ ಕೊಟ್ಟರೆ ಇವ್ ತಗೊಂಡು ಎಫ್ ಐಆರ್ ಮಾಡೋದು ನಮ್ಮೊಳಗೆ ನೋಟಿಸ್ಗಳು ಕೊಡೋದು ಇಲ್ಲಿಂದ ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀನಿ ಆಂಧ್ರ ಬಾರ್ಡ್ರಿಗೆ ಇಲ್ಲಿಂದ ಬೆಂಗಳೂರು ಏನೋ ಬೆಳ್ತಂಗಡಿಗೆ ಹೋಗಿದ್ದೀನಿ ಅವರುಗಳು ಅರೇಸ್ಮೆಂಟ್ ಲೈ ನೀವು ಏನೇ ಅರೇಸ್ಮೆಂಟ್ ಕೊಟ್ಟರೆ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಕೆಲವು ಕೆಲವು ಕೆಲವರು ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ನಿಮ್ಮ ಮೇಲೆ ಕೂಡ ಇಡಿಗೆ ಸಿ ಬಿ ಐಗೆ ಹೋಗಿದ್ದೆ ಸದಾಶಿವನಿಗೆ ಎಷ್ಟು ದುಡ್ಡು ಬಂದಿದೆ ಅಂತ ನಾನು ಕೂಡ ಬರ್ದಾಕಿದ್ದೀನಿ ಓಕೆ ನಾನೇನು ಸುಮ್ಮನೆ ಅಲ್ಲ ನನ್ನನ್ನು ಕೆದಕಿದ್ದೀರ ನಾನು ಮಾತ್ರ ಹೇಳ್ತೀನಿ ಇದಕ್ಕೊಂದು ಗತಿ ಕಾಣಿಲ್ಲ ಅಂತಂದ್ರೆ ನಾನಂತೂ ಬಿಡದೇ ಇಲ್ಲ ಐದೇ ಆರ್ ಒಬ್ಬ ಏನೋ ಅಡ್ವೊಕೇಟ್ ಮೇಲೆ ಒಬ್ಬ ವಿಸಿಲ್ ಬ್ಲೋವರ್ ಮೇಲೆ ಒಬ್ಬ ಸಾಮಾಜಿಕ ಜವಾಬ್ದಾರಿ ಅಂತ ವ್ಯಕ್ತಿ ಮೇಲೆ ನೆನ್ನೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಫೀಸರ್ ಓಹೋ ಓಹ್ ಯಾವ್ದೋ ಕಂಠಿ ಯಾರ ಅಂತ ಯಾರ ನನಗೆ ಗೊತ್ತಿಲ್ಲಪ್ಪ ಆ ಎಮ್ಮ ಯಾರು ಅಂತ ಗೊತ್ತಿಲ್ಲ ನನಗೆ ಆ ಕಂಠಿ ಯಾರ ಗೊತ್ತಿಲ್ಲ ಯಾರ ಬರ್ದವನೆ ಹೋಗ್ ಕೇಳಿ ಇವನು ಲಂಕೇಶ್ ಬರ್ದವನೇ ಅಗ್ನೀಶ್ ಇವನು ಇವನ್ ಬರ್ದವ್ ಯಾರು ಹಾಯ್ ಬೆಂಗ್ಳೂರ್ ಬರ್ದವನೇ ಮೇಲಕ್ಕೆ ಹೋಗ್ ಕೇಳ್ಕೊಂಬನ್ರೀ ಹೋಗಿ ಕೇಳ್ಕೊಂಬನಿ ಯಾರು ರವೀವ್ ಬೆಳಿಗ್ಗೆ ಬರ್ದಿರೋ ಡಾಕ್ಯುಮೆಂಟ್ ಹಂಗೆ ಇದೆ ಕಂಠಿ ಆರೋದ್ರ ಬಗ್ಗೆ ನಾ ನಾವೇನ್ ಹೇಳಿಲ್ಲ ಅಲ್ಲಿ ಹೋಗಿ ಕೇಳ್ಕೊಂಬನಿ ರವ್ಯ್ ಬೆಳಿಗ್ಗೆ ಯಾಕೆ ಬರ್ದವನೇ ಅಂತ ನಾನ್ ಸೆನ್ಸ್ ಎಲ್ಲ ಅಲ್ಲ ಎಲ್ಲಿ ನೀವು ಸೂಕ್ಷ್ಮತೆಯನ್ನು ತೋರಿಸ್ಬೇಕು ಏ ನೀವು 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 ಕಂಪ್ಲೇಂಟ್ ಕೊಟ್ಬಿಟ್ಟು ಎಫ್ ಐ ಆರ್ ಮಾಡ್ಬಿಟ್ಟು ನಮಗೆಲ್ಲ ನೋಡಿಸ್ಕೊಬಿಟ್ಟು ಯಾವನ್ನ ಎದುರ್ಕೊಳ್ಳಲ್ಲ ನಾವು ಯಾರು ಏನು ತಪ್ಪು ಮಾಡಿಲ್ಲ ವಿಲ್ ಕಮ್ ಆ್ಯಂಡ್ ಆನ್ಸರ್ ಇಟ್ಟು ನಾಲ್ಕು ಕಡೆ ಆನ್ಸರ್ ಮಾಡಿದೀನಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಆನ್ಸರ್ ಮಕ್ಕ ಮಾಡ್ತೀನಿ ಅದನ್ನ ತೊಗೊಂಡಿ ಹೈಕೋರ್ಟ್ ಅಲ್ಲಿ ಹಾಕಿ ನಾನು ಪ್ರಶ್ನೆ ಮಾಡ್ತೀನಿ ಡೆಫಿನೆಟ್ಲಿ ಐ ಅಪೀಲ್ ಬಿಫೋರ್ ಹೈಕೋರ್ಟ್ ಆಫ್ ಕರ್ನಾಟಕ ಐ ನೋ ಡೌಟ್ ನಾನು ನಾನು ಅಪೀಲ್ ಮಾಡ್ತೀನಿ ಯಾಕಂದ್ರೆ ನಮ್ಮಂತವರನ್ನ ಪ್ರೊಟೆಕ್ಟ್ ಮಾಡಬೇಕಾದ್ರೂ ನ್ಯಾಯವಾದಿ ಕೆಲಸ ಇಲ್ಲ ಅಂತಂದ್ರೆ ನೇಪಾಳ ಅಲ್ಲಿ ನೋಡಿದಿರಲ್ಲ ಏನಾಗಿದೆ ಅಂತ ನಿಮ್ಗೆ ನೇಪಾಳ ಗತಿ ಆಗೋವರೆಗೂ ಕರ್ನಾಟಕ ಮತ್ತೆ ಭಾರತವನ್ನ ನೀವು ಬಿಡಲ್ಲ ಪೀಡೆಮುಂಡ್ಯ ಮಕ್ಕಳು ಅಂತ ಗೊತ್ತಿದೆ ನನಗೆ ಅಲ್ಟಿಮೇಟ್ ಆಗಿ ವಾಂಟ್ ಟು ಡೆಸ್ಟ್ರಾಯ್ ದ ಪೀಸ್ ಇನ್ ಸೊಸೈಟಿ ಯಾವುದಕ್ಕೆ ನೀವು ಹೋರಾಟ ಬಿಜೆಪಿ ಬಿಜೆಪಿಯವರು ಅಲ್ಲೇ ವಿರೋಧ ಪಕ್ಷವಾಗಿ ಏನು ಕಲೇ ಅಶೋಕ ಏ ಓಟಿ ರವಿ ಏ ಏ ಪ್ರತಾಪ್ ಸಿಂಹ ಬೆಲೆ ಏರಿಕೆ ಬಗ್ಗೆ ಹೋರಾಟ ಮಾಡಬೇಕು ನೀವು ಮಾಡ್ತಾ ಇದೀರೋ ಯಾಕಂದ್ರೆ ಬೆಲೆ ಏರಿಕೆ ಮಾಡ್ತಾರದೆ ನೀವು ಕೇಂದ್ರ ಸರ್ಕಾರ ಒಂದ್ ಕಡೆ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ನೆಮ್ಮದಿ ಇಲ್ಲ ಜನಗಳಿಗೆ ಕುಡಿಯೋ ನೀರು ವಿಷ ತಿನ್ನ ಊಟ ವಿಷ ಅದಕ್ಕೆಲ್ಲ ಪೆಸ್ಟಿಸೈಡ್ಸು ಯೂರಿಯಾ ಹಾಕಿ ಜನಗಳಿಗೆ ದಿನ ಸಾಯಿಸ್ತೀರಾ ಬೆಳಗ್ಗೆ ಆದ್ರೆ ಒಂದು ವೈನ್ ಶಾಪ್ಗಳು ಡ್ರಗ್ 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 ಅಂದೆ ಆಮೇಲೆ ಆಸ್ಪತ್ರೆಗಳು ಕ್ಲಿನಿಕ್ ಗಳು ಕರ್ನಾಟಕದಲ್ಲಿ ಪ್ರತಿದಿನ ದಿನ ಹೋಗ್ತಾ ಇದೆ ಇಲ್ಲ ಅದು ಬಿಟ್ರೆ ನಿಮ್ಮ ಭ್ರಷ್ಟಾಚಾರ ಹೆಚ್ಕೊಂತ ಹೋಗ್ತಾ ಇದೆ ಆ ನೇಪಾಳದಲ್ಲಿ ಬೀದಿನಲ್ಲಿ ಬೀದಿ ಬೀದಿನಲ್ಲಿ ಹೊಡಿತಾರಲ್ಲ ಆ ದಿನ ಕರ್ನಾಟಕದಲ್ಲಿ ಭಾರತದಲ್ಲಿ ಬಂದೇ ಬರುತ್ತೆ ಆವತ್ತು ನಿಮಗೆ ನೀವು ಶಾಪ ಹಾಕೊಂತೀರಾ ನೀವು ಮಾಡ್ತಾರ ಅನ್ಯಾಯಗಳಿಗೆ ನೀವ್ ಮಾಡ್ತಾರಂತ ದೌರ್ಜನ್ಯಗಳಿಗೆ ಬೀದಿನೆಲ್ಲ ಒಡಿಯೋ ದಿಸಾ ದೂರ ದೂರ ಇಲ್ಲ ಕಣಾಲೇ ನೀವು ಮಾಡ್ತಾರ ಬೆಲೆ ಬಗ್ಗೆ ಮಾತಾಡ್ತಾ ಇಲ್ಲ ರಿಯಲ್ ಎಸ್ಟೇಟ್ ಗಳು ಮಾಡ್ಕೊಂಡು ರೈತರ ಜಮೀನುಗಳನ್ನ ಕಿತ್ಕೊಂಡು ಏರ್ಪೋರ್ಟ್ ಅಂತೆ ಇವ್ರ ರಜಿ ತಲೆ ಅಂತೆ ಆಮೇಲೆ ಹೊಸ ಲೇಔಟ್ ಅಂತೆ ಇವ್ರ ಮನೆಯವರೆಲ್ಲ ತಗೊಂಡ್ ಹೂಣಕ್ಕೆ ಹೊಸ ಲೇಔಟ್ಗಳು ರೈತರು ಅನ್ನ ಬೆಳೆಯೋದು ಬೇಡ ಅನ್ನ ಬೆಳೆಯೋದೆಲ್ಲ ಸರ್ವನಾಶ ಮಾಡ್ಬಿಟ್ಟು ಆ ರೈತ ಜಮೀನ ಕಿತ್ಕೊಂಡು ಅವ್ರನ್ನ ಬೀದಿಗೆ ಬಿಟ್ಟು ಇವ್ರು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಇವ್ರ ದಂಧೆ ಮಾಡ್ಕೊಂಡು ಸಾವಿರದ ನಾನೂರು ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು ಸಾವಿರಾರು ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು ಮತ್ತೆ ಮುಗ್ಧ ಜನರ ಧರ್ಮದ ಹೆಸರಲ್ಲಿ ದೇವರ ಹೆಸರಲ್ಲಿ ಬೀದಿ ತಗೊಂಡು ಗಲಾಟೆಗಳ ಮಾಡ್ಕೊಂಡು ಆ ದೇವರ ಹೆಸರಲ್ಲಿ ಗಲಾಟೆ ಮಾಡಿ ನೀವು ಯಾವ ಬೇವರ್ಸಿಗಳ ಶಾಂತಿಯ ಶಾಂತಿಯ ಸಂಕೇತ ಅನ್ನೋದು ಒಂದು ಒಂದು ನೆಮ್ಮದಿಯ ಸಂಕೇತ ಪ್ರಾರ್ಥನೆಯ ಸಂಕೇತ ಅದನ್ನ ಬೀದಿ ತೋರಿಸಿ ಅವನೇ ಅವನ ಬೇವರ್ಸಿಗಳು ಕಲ್ಲಲ್ಲಿ ಹೊಡೆದು ನೀವು ಅದನ್ನ ಏನ್ ಮಾಡ್ತಾ ಇದ್ರೆ ವಾಟ್ ಈಸ್ ಇಶ್ಯೂ ಬರ್ನಿಂಗ್ ಇಶ್ಯೂ ಇಸ್ ಅನ್ಎಂಪ್ಲಾಯ್ಮೆಂಟ್ ಬರ್ನಿಂಗ್ ಇಶ್ಯೂ ಇಸ್ ಬೆಲೆ ಏರಿಕೆ ಬರ್ನಿಂಗ್ ಇಶ್ಯೂ ಇಸ್ ಒತ್ತಾರು ಸಾರಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒತ್ತಾರ ಮಕ್ಕಳು ಇಂಜಿನಿಯರಿಂಗ್ ಮಾಡಿದವರು ಕೆಲಸ ಸಿಗ್ತಾ ಇಲ್ಲ ಅದ್ರ ಬಗ್ಗೆ ನೀವು ಮಾತಾಡೋ ಯಾಕೆ ನಿಮ್ಮ ಹೆಂಟ್ರ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಫಾರಿನ್ ಅಲ್ಲಿ ಸೆಟ್ಲಾಗಿದ್ದಾರೆ ಕರ್ನಾಟಕವನ್ನು ಹಾಳು ಮಾಡ್ತಾರದು ಒಂದು ನೂರ್ ಇಪ್ಪತ್ತು ಕುಟುಂಬಗಳು ಎಲ್ಲಾ ಪಕ್ಷದಲ್ಲಿ ಸಿಕ್ಕೊಂಡು ಅವ್ರಗಳಿಗೆ ಅವ್ರ ಅಧಿಕಾರ ಬೇಕು ಅವ್ರ ಮಕ್ಳಿಗೆ ಅಧಿಕಾರ ಬೇಕು ಅದನ್ನ ತಗೊಂಡ್ಬಂದು ಇವಾಗ ನೋಡಿ ನಿಖಿಲ್ ಕುಮಾರಸ್ವಾಮಿಗೆ ಅಧಿಕಾರ ಬೇಕು ಕುಮಾರಸ್ವಾಮಿ ಕರ್ಕೊಂಬಂದು ಬಿಜೆಪಿ ನಾಲ್ ಪ್ರೊಟೆಸ್ಟ್ ಮಾಡಿಸ್ತಾವನೆ ಅಲ್ಲಿ ರೈತರಿಗೆ ಅನ್ಯಾಯದನ್ನು ಕುಮಾರಸ್ವಾಮಿ ಕೇಳ್ತಾ ಇಲ್ಲ ಬೆಲೆ ಏರಿಕೆ ಬಗ್ಗೆ ಕುಮಾರಸ್ವಾಮಿ ಕೇಳ್ತಾ ಇಲ್ಲ ಅಲ್ಲಿ ಕಾವೇರಿ ನೀರನ್ನು ಕದ್ಕೊಂಬಂದು ಬೆಂಗಳೂರಲ್ಲಿ ಬಿಲ್ಡರ್ ಗಳಿಗೆ ಮಾಡ್ತಾವ್ರೆ ಅದ್ರ ಬಗ್ಗೆ ಕುಮಾರಸ್ವಾಮಿ ಕೇಳಲ್ಲ ಹಾಳಾಗ ಹೋಗ್ಲಿ ಅಲ್ಲಿ ದೇವ್ರ ವಿಚಾರ ಇಟ್ಕೊಂಡು ನೀವು ಗಲಾಟೆಗಳು ಮಾಡ್ಸಬೇಕು ಅವ್ನು ಯಾರೋ ಪುಡಾರಿಗಳು ಯಾವನ ಕಲ್ಲು ಕಲ್ಲೊಡ್ದು ಒಬ್ಬ ಪುಡಾರಿ ಇವರೇ ಬೇಕಾದ್ರೆ ಕಾಸು ಕೊಟ್ಟು ಕಲ್ಲು ಹೊಡಿಸಿರ್ತಾರೆ ಇವರೇ ಅದನ್ನು ಗಲಾಟೆ ಮಾಡ್ಸಿರ್ತಾರೆ ನೂರ ಎಪ್ಪತ್ತೆರಡು ಜನ ಬೇರೆ ಬೇರೆ ಡಿಸ್ಟಿಕ್ ಗಳಲ್ಲಿ ಹೋಗಿ ಗಲಾಟೆಗಳು ಮಾಡ್ಸಿದ್ದಾರೆ ಅಂತಂದ್ರೆ ಮತ್ತೆ ಅಲ್ಲಿ ಬಿಜಾಪುರದಲ್ಲಿ ಯಾರೋ ಹಿಂದೂ ಉಡುಗಡೆ ಕಲ್ಲುಗಳು ಹೊಡೆದ್ರಲ್ಲ ಅದ್ರ ಬಗ್ಗೆ ಯಾಕೆ ಪ್ರೊಟೆಸ್ಟ್ ಆಗಿಲ್ಲ ಅಂಡರ್ಸ್ಟ್ಯಾಂಡ್ ವಾಟ್ಸ್ ಯಾರ ಕಲ್ಲು ಕಲ್ಲುಡಿಯ ದಿನ ದೂರ ಇಲ್ಲ ರೀ ಭಾರತದಲ್ಲಿ ಜನ ಬೀದಿಗೆ ಬಂದು ಕಲ್ಲು ಹೊಡಿಯೋ ದಿನ ದೂರ ಇಲ್ಲ ರೀ ಬರ್ದಿಟ್ಕೊಳ್ಳಿ ನಾನು ಮಾತನ್ನ ತುಂಬಾ ನೊಂದಿ ಹೇಳ್ತಾ ಇದ್ದೀನಿ ಧ್ವನಿ ಮಾಡೋ ನಮ್ಮ ಅಂತವರುಗಳ ಮೇಲೆ ಐದೇ ಆರ್ ಮಾಡೋಣ ಸಿದ್ದರಾಮಯ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಓಮ್ ಮಿನಿಸ್ಟರ್ ಸರ್ಕಾರ ಹಂಗಾರೆ ಧ್ವನಿ ಮಾಡೋದು ಈ ದೇಶದಲ್ಲಿ ತಪ್ಪಾ ಅಂಗಾರೆ ಕೊಲೆ ಆಗಿದ್ರೆ ಅದನ್ನ ಪ್ರಶ್ನೆ ಎಫ್ ಐ ಆರ್ ನನಗೇನೋ ದುಡ್ಡು ಇದೆ ನನಗೇನೋ ಬ್ಯಾಕ್ ಗ್ರೌಂಡ್ ಇದೆ ನಾನು ಹೋಗಿ ಎಕ್ಸ್ಪ್ಲೇಷನ್ ಕೊಟ್ಟು ಬರ್ತೀನಿ ಗನ್ಮೆನ್ ಇಟ್ಕೊಂಡು ಏನೋ ಬಾಯ್ಸ್ ಗಳನ್ನ ಇಟ್ಕೊಂಡು ಅಪ್ರೋಚ್ ಮಾಡ್ತೀನಿ ಅದು ಹೈಕೋರ್ಟ್ ಬಿಟ್ಟು ಬಚ್ಚ ಅದು ಹೈಕೋರ್ಟ್ ನನಗೆ ಸ್ಟೇ ಕೊಡ್ತಾ ಸೀರಿಯಸ್ಲಿ ಸೀರಿಯಸ್ಲಿ ಗೋಯಿಂಗ್ ತ್ರೂ ಥ್ರೂರ್ಜೆನ್ಸಿ ಸಾರಿ ಏನೋ ಡಿಸ್ಕನೆಕ್ಟ್ ಆಗ್ತಾ ಇದೆ ಐ ಸ್ಟಾಪ್ ಇಟ್ ಯಾರಿಯಲಿನ ನನಗೂ ಕೂಡ ಬೇಜಾರಾಗ್ತಾ ಇದೆ ಎಷ್ಟು ಮಾತಾಡಕ್ ನನಗೇನೋ ಹಣ ಇದೆ ನನಗೇನೋ ಬ್ಯಾಕ್ ಇದೆ ನಾನು ಬೇಕಾದ್ರೆ ಇವರು ಐದ್ ಎಫ್ಐಆರ್ ಮಾಡ್ಸೋರು ಐದ್ ಎಫ್ ಐಆರ್ಗು ನಾನು ಬೆಳ್ತಣ್ಣಿಗೆ ಹೋಗಿ ಎಕ್ಸ್ಪ್ಲೇಷನ್ ಕೊಟ್ಟು ಬಂದೆ ಆಂಧ್ರ ಬಾರ್ಡರ್ ಚಿಕ್ಕಬಳ್ಳಾಪುರ ಅಲ್ಲಿಗೆ ಹೋಗಿ ಎಕ್ಸ್ಪ್ಲೇನೇಷನ್ ಕೊಟ್ಟೆ ಬಾಗೇಪಲ್ಲಿಗೆ ನನ್ನೆ ಸೋಲ್ದೇವ್ನ ಇಲ್ಲಿ ಕೊಟ್ಟಿದ್ರು ಅವ್ನು ಯಾರೋ ವಿಶ್ವನಾಥ್ ಎಂ ಎಲ್ ಎ ವಿಶ್ವನಾಥ ಏನೋ ಅವನೇನೋ ಅಂದ್ಬಿಟ್ಟೆ ಅಂತ ಅವನೇನೋ ದೊಡ್ಡ ಮನುಷ್ಯ ಅಂತಾರೆ ಆಯ್ತಪ್ಪ ಅದಕ್ಕೋಗಿ ಸ್ಪೆನ್ಸ್ ಕೊಟ್ಟೆ ನೆನ್ನೆ ಬಂದ್ರೆ ಯಾರೋ ಇದು ಕಮಿ ಕಮಿಷನರ್ ಆಫೀಸ್ ಸೈಬರ್ ಕ್ರೈಮ್ ಅಲ್ಲಿ ಯಾರೋ ಡಾಕ್ಟರ್ ಜೈಮಾಲಾ ಏನೋ ಅಂತೆ ಐ ಎಂ ಆ್ಯಕ್ಟ್ರೆಸ್ ಅಂತೆ ಏನೋ ಗೊತ್ತಿಲ್ಲ ಕಂಟಿಆಾರ ಅಂತ ಏನೋ ಅಲ್ಲೋ ಕಂಪ್ಲೇಂಟ್ ಕೊಟ್ಟಲ್ಲ ಯಾರ ಎಸ್ ಮೆನ್ಷನ್ ಮಾಡಿಲ್ಲ ಪೊಲೀಸ್ ಪೊಲೀಸರು ಬಂದು ನಂಗೆ ನೋಟಿಸ್ ಕೊಟ್ಟಾರೆ ಏನಿಯೋ ಡೋಂಟ್ ವರಿ ನಿಮ್ಮ ಅರೇಂಜ್ಮೆಂಟ್ ನಾನೇನು ಬಗ್ಗಲ್ಲ ನ್ಯಾಯ ಕೇಳ್ತಾ ವಿ ವಿಲ್ ಸ್ಟ್ಯಾಂಡ್ ವೆರಿ ಸ್ಟ್ರಾಂಗ್ ನೀವು ನನ್ನ ಮೇಲೆ ಎಫ್ಐಆರ್ ಮಾಡಿಲ್ಲ ಅಂದ್ರೆ ನಾನು ಎಲ್ಲಾ ಮಾಡಿದ ನಿಮ್ಮನ್ನು ನಾನು ಬಿಡಲ್ಲ ಈಗ ನಾಟ್ ವಿಲ್ ಫೈಟ್ ದ ಜಸ್ಟಿಸ್ ಸ್ಟಿಲ್ ಲಾಸ್ಟ್ ಓಕೆ ಇದು ಲಾಜಿಕಲ್ ನಾನು ನಿಮ್ಮನ್ನ ಬಿಡಲ್ಲ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ